ನಮಸ್ಕಾರ, ನಾನು ಶಿಲ್ಪಾ BM ಅಂತ ಹೇಳಿ. ನಾನಿವತ್ತು DC E content ವಿಭಾಗದಿಂದ BComನ ಫಸ್ಟ್ ಸೆಮಿಸ್ಟರ್ನ ಮೂರನೇ ಅಧ್ಯಾಯವಾದ ದೇವರು ಮತ್ತು ಪೂಜಾರಿ ಈ ಕವನದ ಮೊದಲನೆಯ ಒಂದು ಭಾಗವನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸಲಿಕ್ಕೆ ನಾನಿವತ್ತು ಬಂದಿದ್ದೀನಿ. ಹಾಗಿದ್ರೆ ಶುರು ಮಾಡೋಣ. ದೇವರು ಮತ್ತು ಪೂಜಾರಿ ಈ ಒಂದು ಕವನದ ಮೊದಲನೆಯ ಭಾಗ ನಾನಿವತ್ತು ಪ್ರಸ್ತುತಪಡಿಸ್ತಾ ಇದ್ದೇನೆ. ಇದು ಕಾವ್ಯ ಭಾಗದಲ್ಲಿ ಮೂರನೆಯ ಅಧ್ಯಾಯ ಆಗಿದೆ. ಮೊದಲಿಗೆ ನಾವು ಕವಿ ಪರಿಚಯವನ್ನ ನೋಡೋಣ. ಈ ಕವನವನ್ನ ದೇವರು ಮತ್ತು ಪೂಜಾರಿ ಅಂತಕ್ಕಂತಹ ಶೀರ್ಷಿಕೆಯ ಈ ಕವನವನ್ನ ನಮ್ಮ ರಾಷ್ಟ್ರಕವಿ ಕುವೆಂಪು ಅವರು ರಚಿಸಿದ್ದಾರೆ. ರಾಷ್ಟ್ರಕವಿ ಅಂತ ಬಿರುದನ್ನ ಪಡೆದಂತಹ ಕನ್ನಡದ ಎರಡನೆಯ ಕವಿ ಇವರಾಗಿದ್ದಾರೆ. ಇವರು 1904ರಲ್ಲಿ ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ಕುಪ್ಪಳ್ಳಿ ಅನ್ನುವಂತಹ ಗ್ರಾಮದಲ್ಲಿ ಜನಿಸ್ತಾರೆ. ಇವರ ತಂದೆ ವೆಂಕಟಪ್ಪ, ತಾಯಿ ಸೀತಮ್ಮ. ಇವರು ಅಲ್ಲಿಯೇ ತಮ್ಮ ಪ್ರಾಥಮಿಕ ಶಿಕ್ಷಣವನ್ನ ಪಡೀತಾರೆ. ಅನಂತರ ಶಿವಮೊಗ್ಗದಲ್ಲಿ ತಮ್ಮ ಪ್ರೌಢ ಶಿಕ್ಷಣವನ್ನ ಪಡೆದು ಇಂಟರ್ಮೀಡಿಯೇಟ್ ಮತ್ತು BA honours ಕೋರ್ಸ್ಗಳನ್ನು ಮೈಸೂರಿನ ಮಹಾರಾಜ ಕಾಲೇಜಿನಲ್ಲಿ ಮುಗಿಸ್ತಾರೆ. ನಂತರ ಇವರು ಮೈಸೂರು ವಿಶ್ವವಿದ್ಯಾನಿಲಯದಲ್ಲಿ ಕನ್ನಡ ಮತ್ತು ತತ್ವಶಾಸ್ತ್ರ ಎರಡೂ ವಿಷಯಗಳಲ್ಲಿ ತಮ್ಮ ಸ್ನಾತಕೋತ್ತರ ಪದವಿಯನ್ನ ಪಡೀತಾರೆ. ಅನಂತರ ಅಲ್ಲಿಯೇ ಮೈಸೂರು ಮಹಾರಾಜ ಕಾಲೇಜಿನಲ್ಲಿ ಮೊದಲು ಉಪನ್ಯಾಸಕರಾಗಿ ಸೇವೆಯನ್ನು ಸಲ್ಲಿಸಿದ ನಂತರ ಮೈಸೂರು ವಿಶ್ವವಿದ್ಯಾನಿಲಯದಲ್ಲಿ ಪ್ರಾಧ್ಯಾಪಕರಾಗಿ, ಉಪಪ್ರಾಧ್ಯಾಪಕರಾಗಿ ಮತ್ತು ವಿಶ್ವವಿದ್ಯಾನಿಲಯದ ಉಪಕುಲಪತಿಗಳಾಗಿ, ಹಾಗೆಯೇ ಪ್ರಸಾರಾಂಗದ ಅಧ್ಯಕ್ಷರಾಗಿಯೂ ಸಹ ಸೇವೆಯನ್ನು ಸಲ್ಲಿಸಿದ್ದಾರೆ. ಇವರು ತಮ್ಮ ಕೊನೆಯ ಬದುಕಿನವರೆಗೂ ಕೂಡ ಸಾಹಿತ್ಯದ ಕೃಷಿಯನ್ನ ಮಾಡ್ತಾ ಬಂದಂತಹವರು. ಇವರ ಒಂದು ದಟ್ಟವಾದಂತಹ ಮಲೆನಾಡು ಹೇಗೆ ದಟ್ಟವಾಗಿರುತ್ತೋ ಇವರ ಕುವೆಂಪು ಅವರು ಸೃಜಿಸಿದಂತಹ ಸಾಹಿತ್ಯ ರಾಶಿಯು ಕೂಡ ಬಹಳಷ್ಟು ದಟ್ಟವಾಗಿದೆ. ಮೇಕೆ ಮುಟ್ಟದ ಸೊಪ್ಪಿಲ್ಲ ಅನ್ನುವಂತೆ ಕುವೆಂಪು ಅವರು ಯಾವುದೇ ಸಾಹಿತ್ಯ ಪ್ರಕಾರಗಳಲ್ಲಿ, ಯಾವ ಸಾಹಿತ್ಯ ಪ್ರಕಾರಗಳಲ್ಲಿ ಅವರು ಕೃಷಿ ಮಾಡಿಲ್ಲ ಅಂತ ಹೇಳಲಿಕ್ಕೆ ಸಾಧ್ಯವಿಲ್ಲ. ಎಲ್ಲ ಸಾಹಿತ್ಯದ ಎಲ್ಲ ಪ್ರಕಾರಗಳಲ್ಲಿಯೂ ಸಹ ಅವರು ಸಾಹಿತ್ಯ ಸೇವೆಯನ್ನ, ಸಾಹಿತ್ಯ ಕೃಷಿಯನ್ನ ನಡೆಸಿದ್ದಾರೆ. ಕುವೆಂಪು ಅವರು 33 ಕವನ ಸಂಕಲನಗಳನ್ನ ರಚಿಸಿದ್ದಾರೆ, 14 ನಾಟಕಗಳನ್ನ ರಚಿಸಿದ್ದಾರೆ, 2 ಕಥಾ ಸಂಕಲನಗಳು, 2 ಬೃಹತ್ ಕಾದಂಬರಿಗಳಿಗೆ ಕುವೆಂಪು ಅವರು ತಮ್ಮ ಸಾಹಿತ್ಯ ಕೊಡುಗೆಯನ್ನ ನಮ್ಮ ಕನ್ನಡಕ್ಕೆ ನೀಡಿದ್ದಾರೆ. ಅವರ ಕವನ ಸಂಕಲನಗಳು 33 ಕವನ ಸಂಕಲನಗಳಾಗಿದೆ. ಅದರಲ್ಲಿ ಬಹುಮುಖ್ಯವಾದಂತಹವು ಕೃತಿಕೆ, ಅಗ್ನಿಹಂಸ, ಪ್ರೇಮ ಕಾಶ್ಮೀರ, ಇವೇ ಮೊದಲಾದಂತಹ ಕೋಗಿಲೆ ಮತ್ತು ಸೋವಿಯತ್ ರಷ್ಯಾ, ಇಕ್ಷುಗಂಗೋತ್ರಿ, ಅಮಲನ ಕತೆ ಇವೇ ಮೊದಲಾದಂತಹ ಅನೇಕ ಕವನ ಸಂಕಲನಗಳನ್ನು ಇವರು ರಚಿಸಿದ್ದಾರೆ. ಅದೇ ರೀತಿಯಲ್ಲಿ ಶೂದ್ರ ತಪಸ್ವಿ, ಬೆರಳ್ಗೆ ಕೊರಳ್, ರಕ್ತಾಕ್ಷಿ, ಚಂದ್ರಹಾಸ, ಬಿರುಗಾಳಿ, ಜಲಗಾರ ಈ ರೀತಿಯ 14 ನಾಟಕಗಳನ್ನು ಕುವೆಂಪು ಅವರು ರಚಿಸಿದ್ದಾರೆ. ಕುವೆಂಪು ಅವರು ಅದ್ಭುತವಾದಂತಹ ನಾಟಕಕಾರ. ಅದೇ ರೀತಿ ನನ್ನ ದೇವರು ಮತ್ತು ಇತರ ಕಥೆಗಳು, ಸನ್ಯಾಸಿ ಮತ್ತು ಇತರ ಕಥೆಗಳು ಈ ರೀತಿಯ 2 ಕಥಾ ಸಂಕಲನಗಳನ್ನು, ಮಲೆಗಳಲ್ಲಿ ಮದುಮಗಳು ಮತ್ತು ಕಾನೂರು ಸುಬ್ಬಮ್ಮ ಹೆಗ್ಗಡತಿ ಅಂತಕ್ಕಂತಹ 2 ಬೃಹತ್ ಕಾದಂಬರಿಗಳನ್ನು ಇವರು ಬರೆದಿದ್ದಾರೆ. ಹಾಗೆ ಆ ಪ್ರಬಂಧ ಸಂಕಲನಗಳನ್ನು ಬರೆದಿದ್ದಾರೆ. ಕಾವ್ಯ ಮೀಮಾಂಸೆಗೆ ಸಂಬಂಧಿಸಿದಂತಹ, ಕಾವ್ಯ ವಿಮರ್ಶೆಗೆ ಸಂಬಂಧಿಸಿದಂತಹ ಲೇಖನಗಳನ್ನು, ಕೃತಿಗಳನ್ನು ಸಹ ಇವರು ರಚಿಸಿದ್ದಾರೆ. ಇವೆಲ್ಲದರ ಜೊತೆಗೆ ಇವರ ಸಾಧನೆಗೆ ಮುಕುಟವಿಟ್ಟಂತೆ ಕುವೆಂಪು ಅವರು ಮಹಾಕಾವ್ಯವನ್ನ, ಆಧುನಿಕ ಕನ್ನಡ ಸಾಹಿತ್ಯದಲ್ಲಿ ಮಹಾಕಾವ್ಯವನ್ನ ರಚಿಸಿದಂತಹ ಮೇರು ಕವಿಯಾಗಿದ್ದಾರೆ ಮತ್ತು ಪ್ರಥಮ ಕವಿಯೂ ಸಹ ಆಗಿದ್ದಾರೆ. ಇವರ ಮಹಾಕಾವ್ಯ ಶ್ರೀ ರಾಮಾಯಣ ದರ್ಶನಂ ಈ ಕೃತಿಗೆ ಜ್ಞಾನಪೀಠ ಪ್ರಶಸ್ತಿ ಸಂದಿದೆ. ಇಷ್ಟೆಲ್ಲ ಸಾಹಿತ್ಯ ಸೇವೆಯನ್ನ ಸಲ್ಲಿಸಿರುವಂತಹ ಕುವೆಂಪು ಅವರಿಗೆ ಹಲವಾರು ಪ್ರಶಸ್ತಿಗಳು ಹುಡುಕಿಕೊಂಡು ಬಂದಿವೆ. ಅದರಲ್ಲಿ ಮುಖ್ಯವಾಗಿರುವಂತಹ ಪ್ರಶಸ್ತಿಗಳೆಂದರೆ ಪಂಪ ಪ್ರಶಸ್ತಿ, ಕರ್ನಾಟಕ ಸಾಹಿತ್ಯ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಜ್ಞಾನಪೀಠ ಪ್ರಶಸ್ತಿ, ಕರ್ನಾಟಕ ರತ್ನ ಪ್ರಶಸ್ತಿ ಮತ್ತು ಹಲವಾರು ವಿಶ್ವವಿದ್ಯಾನಿಲಯಗಳು ಇವರಿಗೆ ಗೌರವ ಡಾಕ್ಟರೇಟ್ ಪದವಿಯನ್ನು ನೀಡಿ ಇವರನ್ನ ಗೌರವಿಸಿದೆ.
ಹೀಗೆ ಕುವೆಂಪು ಅವರು ಕನ್ನಡದ ನವೋದಯದ ಸಂದರ್ಭದಲ್ಲಿ ಅತ್ಯಂತ ಮಹತ್ವದ ಕವಿ ಆಗಿದ್ದಾರೆ. ಕುವೆಂಪು ಅವರನ್ನ ಪ್ರಕೃತಿ ಕವಿ ಅಂತ ಹೇಳಿ ಕರಿತೀವಿ. ಇವರು ಪ್ರಕೃತಿ ಕವಿ ಅಷ್ಟೇ ಅಲ್ಲದೆ ಒಬ್ಬ ವೈಚಾರಿಕ ಕವಿಯೂ ಸಹ ಹೌದು. ವೈಚಾರಿಕತೆಯುಳ್ಳಂತಹ ಒಬ್ಬ ಬರಹಗಾರರು ಹೌದು. ಇದಕ್ಕೆ ಮುಖ್ಯವಾಗಿ ನಾವು ನಿದರ್ಶನ ರೂಪದಲ್ಲಿ ತೆಗೆದುಕೊಳ್ಬಹುದು ಅಂತ ಹೇಳಿದ್ರೆ, ಇವತ್ತು ನಿಮಗೆ ನಿಗದಿಪಡಿಸಿರ್ತಕ್ಕಂತಹ ಈ ಒಂದು ಕವನವೇ ಅವರ ಒಂದು ವೈಚಾರಿಕತೆಗೆ, ವೈಜ್ಞಾನಿಕ ಮನೋಭಾವಕ್ಕೆ ನೀಡಿದಂತಹ ಸಾಕ್ಷಿ ಆಗಿದೆ. ಈ ಒಂದು ಕವನವನ್ನ ಅರ್ಥೈಸಿಕೊಳ್ಳುವ ಮೂಲಕ ಕುವೆಂಪು ಅವರ ವಿಚಾರಧಾರೆಗಳನ್ನ ನಾವು ಅರ್ಥ ಮಾಡ್ಕೊಳ್ಳೋದಿಕ್ಕೆ ಪ್ರಯತ್ನಿಸೋಣ. ಕುವೆಂಪು ಮೂಲತಃ ವಿಶ್ವಮಾನವ ತತ್ವದ ಪ್ರತಿಪಾದಕರು, ಅನಿಕೇತನ ಪ್ರಜ್ಞೆಯ ಕವಿ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಮತವು ತೊಲಗಿ ಆಧ್ಯಾತ್ಮಿಕ ಜ್ಞಾನವು ಮಾತ್ರ ಒಂದು ಮುಖ್ಯ ತತ್ವವಾಗಿ ಮಾನ್ಯತೆಯನ್ನ ಪಡೆಯಬೇಕು ಅಂತ ಹೇಳಿ ಪ್ರತಿಪಾದಿಸಿದಂತಹ ಕುವೆಂಪು ಅವರು ವಿಶ್ವಮಾನವ ತತ್ವವನ್ನ ಅವರು ಪ್ರಮುಖವಾಗಿ ಪ್ರತಿಪಾದಿಸಿದ್ರು. ಕುವೆಂಪು ಧರ್ಮಶಾಸ್ತ್ರ, ದೇವಮಂದಿರ, ಧರ್ಮಗುರುಗಳ ಪ್ರಭಾವ, ಪುರೋಹಿತಶಾಹಿ, ಸಾಂಪ್ರದಾಯಿಕ ಆಚರಣೆಗಳಿಗೆ ಕಾರಣವನ್ನ ಕೇಳಿದ್ರು. ಕಾರಣದ ಜೊತೆಗೆ ಪ್ರಶ್ನಿಸುವಂತಹ, ದಿಟ್ಟತನದಿಂದ ಪ್ರಶ್ನಿಸುವಂತಹ ಮನೋಭಾವವನ್ನ, ದಿಟ್ಟತನವನ್ನ ತೋರಿದ್ರು. ಕುವೆಂಪು ಯುವಕರಿಗೆ ನಿರಂಕುಶಮತಿಗಳಾಗಿ ಅಂತ ಹೇಳಿ ಕರೆ ಕೊಡ್ತಾರೆ. ನಿರಂಕುಶ ಮತಿತ್ವ ಅಂತಂದ್ರೆ ಯಾವುದೇ ಮತ, ಧರ್ಮ, ಕಂದಾಚಾರಗಳಿಗೆ ಒಳಗಾಗದೆ ಒಂದು ಸ್ಥಿತಪ್ರಜ್ಞೆಯ ಒಂದು ಮತಿಯನ್ನ, ಮನಸ್ಸನ್ನ ಹೊಂದಿರತಕ್ಕಂತಹದ್ದು. ಇಂತಹ ನಿರಂಕುಶ ಮತಿತ್ವವನ್ನ ಪಡೆದುಕೊಳ್ಳಿ ಅಂತ ಹೇಳಿ ನಮ್ಮ ನಾಡಿನ ಯುವಕರಿಗೆ ಕರೆ ಕೊಟ್ಟಂತಹ ಕುವೆಂಪು ಹೇಳ್ತಾರೆ, ಮನುಷ್ಯನಾದವನು ತನ್ನ ಮತಿಯನ್ನ, ತನ್ನ ಮನಸ್ಸನ್ನ, ತನ್ನ ಬುದ್ಧಿಯನ್ನ ಮೌಢ್ಯದಿಂದ, ಕುರುಡು ನಂಬಿಕೆಗಳಿಂದ, ಮತಾಚಾರಗಳಿಂದ, ಸಮಾಜದ ಭೀತಿಯಿಂದ, ರಾಜಭಯದಿಂದ, ಸ್ವರ್ಗ ನರಕ, ದೇವಾನುದೇವತೆಗಳ ಮೋಹ ಮಾಯೆಗಳಿಂದ ಮುಕ್ತಗೊಳಿಸಿ ಸತ್ವಶಾಲಿಯಾಗಿಸಿಕೊಳ್ಳಬೇಕು. ತನ್ನ ಮನಸ್ಸನ್ನು ಸದೃಢಗೊಳಿಸಿಕೊಳ್ಳಬೇಕು. ಯಾವುದೇ ರೀತಿಯ ಭಯ ಆತಂಕಗಳಿಗೆ ಈಡಾಗಬಾರದು ಅನ್ನುವಂತಹ ಒಂದು ಸ್ವತಂತ್ರವಾದಂತಹ ಮತಿಯನ್ನ, ಸ್ವತಂತ್ರವಾದಂತಹ ಮನೋಭಾವವನ್ನ ಬೆಳೆಸಿಕೊಳ್ಳಬೇಕು. ಸಮಾಜದ ಸಿದ್ಧ ಮಾದರಿಗಳಿಗೆ ಪಕ್ಕಾಗದೆ ತನಗೆ ಏನು ಸರಿ ಅನ್ಸುತ್ತೋ ಅದನ್ನ ದಿಟ್ಟವಾಗಿ ಮಾಡುವಂತಹ, ಮಾತನಾಡುವಂತಹ ಒಂದು ಸ್ಥಿತಪ್ರಜ್ಞೆಯನ್ನ ಗಳಿಸಬೇಕು ಅಂತಕ್ಕಂತಹದ್ದು ಕುವೆಂಪು ಅವರ ಪ್ರಮುಖ ಆಶಯವಾಗಿತ್ತು. ಹಾಗಾಗಿ ಈ ಆಶಯದ ನಿಟ್ಟಿನಲ್ಲಿ ಅವರು ಅನೇಕ ಕವನಗಳನ್ನು ರಚಿಸಿದ್ದಾರೆ, ಹಾಗೆ ಅನೇಕ ಭಾಷಣಗಳನ್ನು ಸಹ ಮಾಡಿದ್ದಾರೆ. ಆ ತಮ್ಮ ಭಾಷಣಗಳಲ್ಲಿಯೇ ಯುವಕರಿಗೆ ನಿರಂಕುಶಮತಿಗಳಾಗಿ ಅಂತ ಹೇಳಿ ಕುವೆಂಪು ಕರೆ ಕೊಡ್ತಾರೆ. ಈಗ ನಾವು ಅವರ ಕವನದ ಭಾಗಕ್ಕೆ ಹೋಗೋಣ. ಕವನದ ಮೊದಲನೆಯ ಪದ್ಯ ಭಾಗ ಹೀಗೆ ಆರಂಭವಾಗುತ್ತೆ. ಮೊದಲಿಗೆ ಪದ್ಯವನ್ನ ವಾಚನ ಮಾಡ್ತಾನೆ, ಅನಂತರ ಅದರ ಅರ್ಥವನ್ನ ವಿಶ್ಲೇಷಣೆಯನ್ನ ವಿವರಿಸ್ತಾನೆ. ದಿಗಂತದಿಂದ ದಿಗಂತಕ್ಕೆ ಹಬ್ಬಿದೆ, ವಿಶ್ವವ ತಬ್ಬಿದೆ ರುಂದ್ರ ರಾತ್ರಿ, ಸಾಂದ್ರ ತಮಂದದಿ ಮುಳುಗು ಮುಳು ಮುಳುಗುಂತೆ ಕರಂಗಿದೋಲಿದೆ ವಿಶಾಲ ವ್ಯೋಮದಿ ತಾರೆಗಳಿಲ್ಲ, ಕಾಂತಿಯ ಕಣವಿಲ್ಲ, ಜಗತ್ತು ಪ್ರಜ್ಞೆಯಿಲ್ಲದ ಶೂನ್ಯ ಮಹಾಶವ ಬಿದ್ದ ಓಲಿದ್ದಿತು. ಹೀಗೆ ಕವನ ಪ್ರಾರಂಭವನ್ನ ಪಡೆದುಕೊಳ್ಳುತ್ತೆ. ಕವನದ ಆರಂಭದಲ್ಲಿಯೇ ಕವಿ ಇಡೀ ಜಗತ್ತಿನ ಬಗ್ಗೆ, ಇಡೀ ವಿಶ್ವದ ಬಗ್ಗೆ, ವಿಶ್ವದ ಸ್ಥಿತಿಗತಿಗಳ ಬಗ್ಗೆ ಒಂದು ಕಳವಳವನ್ನ ವ್ಯಕ್ತಪಡಿಸ್ತಾರೆ. ಕಳವಳದ ಜೊತೆಗೆ ಕವಿ ಒಂದು ನಿರಾಶೆಯ ಕೂಪದಲ್ಲಿ ಬಿದ್ದಿರುವಂತೆ ನಮಗೆ ಭಾಸವಾಗತ್ತೆ. ಮೊದಲನೇ ಸಾಲಿನಲ್ಲಿಯೇ ನಾವು ಇದನ್ನ ತಿಳ್ಕೊಳ್ಬಹುದು. ದಿಗಂತದಿಂದ ದಿಗಂತಕ್ಕೆ ಹಬ್ಬಿದೆ, ವಿಶ್ವವ ತಬ್ಬಿದೆ ರುಂದ್ರ ರಾತ್ರಿ. ಕುವೆಂಪು ಅವರು ಬಳಸಿರುವಂತಹ ಪ್ರತಿಯೊಂದು ಪದಕ್ಕೂ ವಿಶಿಷ್ಟವಾದಂತಹ ಅರ್ಥ ಇರುತ್ತೆ. ಅದರಲ್ಲೂ ಅವರ ವೈಚಾರಿಕವಾದಂತಹ ಬರಹಗಳಿಗೆ ಬಂದಾಗ ಅದು ಕವನಗಳಿರಬಹುದು, ಅವರ ನಾಟಕಗಳಿರಬಹುದು, ಅವರು ಬಳಸ್ತಕ್ಕಂತಹ ನುಡಿಗಟ್ಟುಗಳಿಗೆ ಒಂದು ವಿಶೇಷವಾದಂತಹ ಅರ್ಥ ಮತ್ತು ಗಂಭೀರತೆ ಪ್ರಾಪ್ತವಾಗತ್ತೆ. ಅವರು ಒಂದು ರಾತ್ರಿಯ ಬಗ್ಗೆ ಕವಿ ಆ ಕವನದ ಆರಂಭದಲ್ಲಿಯೇ ಹೇಳ್ತಾ ಇದ್ದಾರೆ. ಆ ರಾತ್ರಿ ಹೇಗಿದೆ ಅಂತ ಹೇಳಿದ್ರೆ ಅದೊಂದು ರುಂದ್ರ ರಾತ್ರಿಯಾಗಿದೆ. ರುಂದ್ರ ಅಂದ್ರೆ ವಿಶಾಲವಾದಂತಹ, ಕೊನೆಯೇ ಇಲ್ಲದಂತಹ, ಅದಕ್ಕೆ ಅದು ಮುಗಿಯದೇ ಇರುವಂತಹದ್ದು, ಅಂತಹ ಒಂದು ರಾತ್ರಿಯ ಸಮಯವಾಗಿದೆ. ಅದು ಇಡೀ ವಿಶ್ವವನ್ನೇ ಹಬ್ಬಿಕೊಂಡು ನಿಂತಿದೆ. ಎಲ್ಲಿಯವರೆಗೂ ಅದು ಹಬ್ಬಿದೆ ಅಂತ ಹೇಳಿದ್ರೆ ದಿಗಂತದಿಂದ ದಿಗಂತಕ್ಕೆ ಹಬ್ಬಿದೆ. ಇಡೀ ವಿಶ್ವವೇ ಒಂದು ಅನಂತಮಯವಾದದ್ದು. ಇಡೀ ಸೃಷ್ಟಿಯೇ, ಭಗವಂತನ ಈ ಸೃಷ್ಟಿ ಅಂತಕ್ಕಂತಹದ್ದೇ ಒಂದು ಅನಂತ.
ಹಾಗಾಗಿ ಅದಕ್ಕೆ ಯಾವುದೇ ರೀತಿಯಾದಂತಹ ಮೇರೆಗಳಿಲ್ಲ, ಎಲ್ಲೆಗಳಿಲ್ಲ, ಕೊನೆಯೇ ಇಲ್ಲ, ಆದಿಯೂ ಇಲ್ಲ, ಅಂತ್ಯವೂ ಇಲ್ಲ. ಹಾಗಾಗಿ ಕುವೆಂಪು ಅವರು ಬಳಸ್ತಾರೆ ದಿಗಂತದಿಂದ ದಿಗಂತಕ್ಕೆ, ಎಲ್ಲಿಂದ ಎಲ್ಲಿವರೆಗೂ ಹಬ್ಬಿದೆ ಅನ್ನುವಂತಹದ್ದೇ ಗೊತ್ತಾಗೋದಿಲ್ಲ. ಆದ್ರೆ ಒಂದು ಮಾತ್ರ ಸ್ಪಷ್ಟ ಇದೆ, ಕತ್ತಲು ಇಡೀ ವಿಶ್ವವನ್ನೇ, ಇಡೀ ಸೃಷ್ಟಿಯನ್ನೇ ತಬ್ಬಿಕೊಂಡಿದೆ, ವಿಶ್ವವ ತಬ್ಬಿದೆ. ರುಂದ್ರ ರಾತ್ರಿ, ರುಂದ್ರ ರಾತ್ರಿ ಅನ್ನುವಂತಹ ಪದವನ್ನ ಕುವೆಂಪು ಬಹಳ ನಿರ್ದಿಷ್ಟವಾಗಿ ಬಳಸ್ತಾರೆ. ರಾತ್ರಿ ಅಂತಕ್ಕಂತಹದ್ದು ಬೆಳಕೇ ಇಲ್ಲದ, ಬೆಳಕಿನ ಸ್ಪರ್ಶವೇ ಇಲ್ಲದ, ಬೆಚ್ಚನೆಯ ಸ್ಪರ್ಶವೇ ಇಲ್ಲದಂತಹ ಒಂದು ಸಮಯವಾಗಿರುತ್ತೆ. ಅಲ್ಲಿ ಯಾವುದೇ ರೀತಿಯಾದಂತಹ ಸಕಾರಾತ್ಮಕತೆಗೂ ಆಶಾವಾದಕ್ಕೂ ಎಡೆಯೇ ಇಲ್ಲದಂತಹ ಒಂದು ಸಮಯ. ದುಷ್ಟ ಶಕ್ತಿಗಳು ತಮ್ಮ ಶಕ್ತಿಯನ್ನ ವರ್ಧಿಸಿಕೊಳ್ತಕ್ಕಂತಹ ಒಂದು ಸಮಯವಾಗಿರುತ್ತೆ. ಇಲ್ಲಿ ರಾತ್ರಿ ಅಂತಕ್ಕಂತಹದ್ದನ್ನ ನಿರ್ದಿಷ್ಟವಾಗಿ ಉದ್ದೇಶಪೂರ್ವಕವಾಗಿ ಬಳಸ್ತಾರೆ. ಯಾಕಂದ್ರೆ ರಾತ್ರಿ ಅಂತಕ್ಕಂತಹದ್ದು ಕತ್ತಲುಮಯವಾಗಿರುತ್ತೆ, ಅಂಧಕಾರಮಯವಾಗಿರುತ್ತೆ. ಈ ಕತ್ತಲು ಮತ್ತು ಅಂಧಕಾರ ಅಂತಕ್ಕಂತಹ ಪರಿಕಲ್ಪನೆಗಳನ್ನ ಕುವೆಂಪು ಈ ಕವನದಲ್ಲಿ ಅಜ್ಞಾನಕ್ಕೆ, ಜನರಲ್ಲಿ ಇರುವಂತಹ ಅಜ್ಞಾನಕ್ಕೆ, ಮೌಢ್ಯಗಳಿಗೆ, ಕಂದಾಚಾರಗಳಿಗೆ ಬಳಸಿರುವಂತಹ ಪ್ರತಿಮಾತ್ಮಕ ಶಬ್ದಗಳಾಗಿವೆ ಅಥವಾ ಸಾಂಕೇತಿಕ ಪದಗಳಾಗಿದೆ. ಇದೇ ಕಲ್ಪನೆ ಮುಂದಿನ ಸಾಲುಗಳಲ್ಲೂ ಮುಂದುವರಿಯುತ್ತೆ. ಸಾಂದ್ರತ ಮಂದದಿ ಮುಳು ಮುಳುಗುಂತೆ ಕರಂಗಿದೋಲಿದೆ. ಸಾಂದ್ರತ ಮಂದದಿ ಅಂದ್ರೆ ತಮ ಅಂದ್ರೇನೆ ಅಜ್ಞಾನ. ಆ ಅಜ್ಞಾನ ಅನ್ನುವಂತಹದ್ದು, ಆ ಕತ್ತಲು ಅಂತಕ್ಕಂತಹದ್ದು ಅಜ್ಞಾನಕ್ಕೆ ಪ್ರತಿಯಾಗಿ ಬಳಸಿರುವಂತಹ ಪದ, ಸಾಂಕೇತಿಕವಾಗಿ ಬಳಸಿರುವಂತಹ ಪದ ತಮಂಧ. ತಮ ಅಂದ್ರೆ ಅಜ್ಞಾನ ಅಥವಾ ಕತ್ತಲು ಅಂತ ಹೇಳಬಹುದು. ಸಾಂದ್ರ ತಮಂದದಿ, ಸಾಂದ್ರವಾಗಿದೆ ಅಂದ್ರೆ ತುಂಬಾ ದಟ್ಟವಾಗಿದೆ. ಅಲ್ಲಿ ಬೆಳಕಿನ ಒಂದು ಸಣ್ಣ ಕಿರಣವೂ ಕೂಡ ಹಾಯುವುದಕ್ಕೆ ಅವಕಾಶ ಇಲ್ಲದೆ ಇರ್ತಕ್ಕಂತಹ ಒಂದು ದಟ್ಟವಾದಂತಹ ಕತ್ತಲಮಯ ವಾತಾವರಣ. ಸಾಂದ್ರ ತಮಂದದಿ ಮುಳು ಮುಳುಗುಂತೆ ಕರಗಿದೋಲಿದೆ ಅಂದ್ರೆ ಅಷ್ಟು ದಟ್ಟವಾದಂತಹ ಕತ್ತಲೆಯಲ್ಲಿ ಮುಳುಗ್ತಾ ಇದೆ. ಅದೊಂದು ಈಗಲೂ ಸಹ ಅದು ನಡೀತಾ ಇರುವಂತಹ ಪ್ರಕ್ರಿಯೆ, ಅದು ಭೂತಕಾಲಕ್ಕೆ ಸೇರಿ ಹೋಗಿಲ್ಲ. ಈ ಕ್ರಿಯೆ ನಡೆದು ಸಾಕಷ್ಟು ಕಾಲ ಆಗಿ ಹೋಗಿಲ್ಲ. ಇದು ವರ್ತಮಾನದಲ್ಲೂ ಭವಿಷ್ಯತ್ ಕಾಲದಲ್ಲೂ ನಡೆಯುವಂತಹ ಪ್ರಕ್ರಿಯೆಯೇ ಆಗಿದೆ ಅನ್ನೋದನ್ನ ಮುಳು ಮುಳುಗುಂತೆ, ಮುಳು ಮುಳುಗುತ್ತಾ, ಇನ್ನೂ ಅದು ಆ ಪ್ರಕ್ರಿಯೆ ಅಂತಕ್ಕಂತಹದ್ದು, ಆ ದಟ್ಟವಾದ ಕತ್ತಲು ಆವರಿಸ್ತಾ ಇದೆಯಲ್ಲ, ಆವರಿಸಿ ಅದರ ಮುಂದಿನ ಪರಿಣಾಮ ಏನು ಅನ್ನೋದು ಅದು ನಿರಂತರವಾಗಿ ನಡೀತಾ ಇರುವಂತಹ ಪ್ರಕ್ರಿಯೆ ಆಗಿದೆ. ಅದು ಕೊನೆಗೊಂಡಿಲ್ಲ, ಇವತ್ತಿಗೂ ಕೊನೆ ಆಗೋದಿಲ್ಲ, ನಾಳೆಯೂ ಕೊನೆ ಆಗೋದಿಲ್ಲ. ಹಾಗಾಗಿ ಆ ಪದಗಳನ್ನ ಬಳಸ್ತಾರೆ ಕುವೆಂಪು. ಮುಳು ಮುಳುಗುಂತೆ ಕರಂಗಿದೋಲಿದೆ, ಅದು ಕರಗ್ತಾ ಇದೆ ವಿಶಾಲ ವ್ಯೋಮದಿ. ಹೀಗೆ ಏನ್ ಕರಗ್ತಾ ಇರೋದು ಅನ್ನೋದನ್ನ ಲಾಸ್ಟ್ ಕೊನೆಯ ಸಾಲಿನಲ್ಲಿ ಹೇಳ್ತಾರೆ. ಜಗತ್ತು ಪ್ರಜ್ಞೆ ಇಲ್ಲದೆ, ಯಾವುದು ಕರಗ್ತಾ ಇದೆ ಅಂದ್ರೆ ಜಗತ್ತು. ಜಗತ್ತು ಅಂದ್ರೆ ಮನುಷ್ಯನ ಅರಿವು, ಮನುಷ್ಯನ ಜ್ಞಾನ, ಪರಿಜ್ಞಾನ, ಇವು ಕರಗ್ತಾ ಇದೆ, ಮುಳುಗ್ತಾ ಇದೆ. ಪ್ರಜ್ಞೆ ಇಲ್ಲದೆ, ಪ್ರಜ್ಞೆನೇ ಇಲ್ಲ, ನಾನು ಯಾರು, ಯಾಕಾಗಿ ಈ ಕೆಲಸವನ್ನ ಮಾಡ್ತಿದ್ದೀನಿ ಅನ್ನುವಂತಹ ಯಾವ ಎಚ್ಚರವೂ ಇಲ್ಲದೆ ಶೂನ್ಯ ಮಹಾಶವ ಬಿದ್ದ ಹೋಲಿದ್ದಿತು. ಜಗತ್ತು ಅಂದ್ರೆ ಅದು ಮನುಷ್ಯನಿಂದನೇ ಆಗಿರುವಂತಹದ್ದು, ಮನುಷ್ಯನ ಅರಿವಿಗೆ ಬಂದ್ರೆ ಮಾತ್ರ ಅದನ್ನ ಜಗತ್ತು ಅಂತ ಹೇಳೋದು. ಹಾಗಾಗಿ ಜಗತ್ತು ತುಂಬಾ ದಟ್ಟವಾದಂತಹ ಕತ್ತಲೆಯಲ್ಲಿ ಮುಳುಗ್ತಾ ಇದೆ, ಕರಗ್ತಾ ಇದೆ. ಅಂದ್ರೆ ಮನುಷ್ಯನ ಅರಿವು ಅಂತಕ್ಕಂಥದ್ದು ಅಲ್ಲಿ ಪರೋಕ್ಷವಾಗಿ ಮನುಷ್ಯನ ಅರಿವಿಗೆ ಹೋಲಿಸ್ತಾರೆ ಕುವೆಂಪು. ಅದು ಪ್ರಜ್ಞೆ ಇಲ್ಲದೆ ಶೂನ್ಯ ಮಹಾಶವನ್ನ ಅಪ್ಪಿಕೊಂಡು ಶವದಂತೆ ಬಿದ್ದ ಹಾಗೆ ಇತ್ತು ಜಗತ್ತು. ಶವದಂತೆ ಶೂನ್ಯ ಮಹಾಶವ, ಆ ಶೂನ್ಯಕ್ಕೆ ಕೊನೆನೂ ಇಲ್ಲ, ಆದಿನೂ ಇಲ್ಲ. ಅಂತಹ ಅನಂತದ ಒಂದು ಅವಕಾಶದಲ್ಲಿ ಜಗತ್ತು ಯಾವ ಅರಿವೇ ಇಲ್ಲದೆ, ಪ್ರಜ್ಞೆ ಇಲ್ಲದೆ ಬಿದ್ದ ಹಾಗೆ ಬಿದ್ದಿತ್ತು ಅನ್ನುವುದನ್ನ ಕುವೆಂಪು ಮೊದಲ ಸಾಲುಗಳಲ್ಲಿ, ಮೊದಲ ಕವನ ಭಾಗದಲ್ಲಿ ಕಟ್ಟಿಕೊಡ್ತಾರೆ. ಯಾಕೆ ಅಲ್ಲಿ ಅಷ್ಟು ಸಾಂದ್ರವಾದಂತಹ ಕತ್ತಲು ಆವರಿಸಿತ್ತು ಅಂತ ಹೇಳಿದ್ರೆ, ಸಾಮಾನ್ಯವಾಗಿ ನಾವು ಆಕಾಶದಲ್ಲಿ ಸೂರ್ಯನಿಲ್ಲದೆ ಹೋದ್ರೂ ಕೂಡ ರಾತ್ರಿಯ ಸಮಯದಲ್ಲಿ ನಕ್ಷತ್ರಗಳ ಬೆಳಕಿನಿಂದ, ಚಂದ್ರನ ಬೆಳಕಿನಿಂದಾದ್ರೂ ಸ್ವಲ್ಪ ಪ್ರಮಾಣದ ಬೆಳಕನ್ನ ಪಡಿತೀವಿ. ಆದ್ರೆ ಕುವೆಂಪು ಹೇಳ್ತಿರೋದು ಏನು ಅಂದ್ರೆ, ದಟ್ಟವಾದ ಕತ್ತಲಿತ್ತು. ದಟ್ಟವಾದ ಕತ್ತಲೆ ಯಾಕೆ ಇತ್ತು ಅಂತ ಹೇಳಿದ್ರೆ, ಆ ವಿಶಾಲವಾದಂತಹ ಆಕಾಶದಲ್ಲಿ, ಆಕಾಶ ಬಹಳ ವಿಶಾಲವಾಗಿರುತ್ತೆ. ಆ ವಿಶಾಲವಾದಂತಹ ಆಕಾಶಗಳಲ್ಲಿ ಒಂದೂ ಕೂಡ ನಕ್ಷತ್ರಗಳು ಸಹ ಇರ್ಲಿಲ್ಲ. ಒಂದೇ ಒಂದು ನಕ್ಷತ್ರವೂ ಸಹ ಬೆಳಕನ್ನ ಚೆಲ್ಲಲಿಕ್ಕೆ ಅಲ್ಲಿ ಉಪಸ್ಥಿತಿ ಇರಲಿಲ್ಲ. ಆ ನಕ್ಷತ್ರಗಳ ಕಾಂತಿಯ ಒಂದೇ ಒಂದು ಕಣವೂ ಸಹ ಇರಲಿಲ್ಲ. ಹಾಗಾಗಿ ಇಡೀ ವಿಶ್ವ, ಇಡೀ ಜಗತ್ತು ಪ್ರಜ್ಞೆ ಇಲ್ಲದಂತೆ ಆ ಕತ್ತಲಿನ ಗಾಢವಾದಂತಹ ಕತ್ತಲೆಯಲ್ಲಿ ಬಿದ್ದುಕೊಂಡಿತ್ತು ಅಂತ ಹೇಳಿ ಕವನವನ್ನ ಆರಂಭಿಸ್ತಾರೆ. ಅಂದ್ರೆ ಕವನದ ಆರಂಭದಲ್ಲಿಯೇ ಒಂದು ನೇತ್ಯಾತ್ಮಕವಾದಂತಹ ಒಂದು ಭಾವ, ನಿರಾಶವಾದದ ಭಾವ ನಮ್ಮನ್ನ ತಟ್ಟುತ್ತೆ. ಇನ್ನು ಮುಂದಿನ ದಿನದಲ್ಲಿ ನಾನು ಈ ಕವನದ ಎರಡನೆಯ ಭಾಗವನ್ನ ಮುಂದುವರಿಸ್ತೇನೆ. ಈಗ ಈ ಪಠ್ಯಕ್ಕೆ ಸಂಬಂಧಿಸಿದಂತೆ, ಇವತ್ತಿನ ಪಠ್ಯಕ್ಕೆ ಸಂಬಂಧಿಸಿದಂತೆ ಕೆಲವು ಪ್ರಶ್ನೆಗಳಿವೆ. ಅದನ್ನು ಗಮನಿಸಿ ನೀವು, ನಿಮಗೆ ಅದು ತುಂಬ ಸಹಾಯಕವಾಗತ್ತೆ. ಮೊದಲನೆಯ ಪ್ರಶ್ನೆ, ಕನ್ನಡ ಸಾಹಿತ್ಯದಲ್ಲಿ ರಾಷ್ಟ್ರಕವಿ ಎಂದು ಬಿರುದಾಂಕಿತವನ್ನು ಪಡೆದ ಎರಡನೆಯ ಕವಿ ಯಾರು? ಯಾರು? ಕುವೆಂಪು ಅವರು. ಇದಕ್ಕೆ ಸರಿಯಾದ ಉತ್ತರ ಕುವೆಂಪು. ಮತ್ತೆ ಮುಂದುವರೆದು ಎರಡನೆಯ ಪ್ರಶ್ನೆಗೆ ಹೋಗೋಣ. ಎರಡನೆಯ ಪ್ರಶ್ನೆ, ದೇವರು ಮತ್ತು ಪೂಜಾರಿ ಕವನವನ್ನ ಡ್ಯಾಶ್ ಸಂಕಲನದಿಂದ, ಅಂದ್ರೆ ಯಾವ ಸಂಕಲನದಿಂದ ಆರಿಸಲಾಗಿದೆ? ಇದಕ್ಕೆ ಸರಿಯಾದ ಉತ್ತರ ಕೋಗಿಲೆ ಮತ್ತು ಸೋವಿಯತ್ ರಷ್ಯಾ. ಮೂರನೆಯ ಪ್ರಶ್ನೆ, ಕುವೆಂಪು ಅವರಿಗೆ ಜ್ಞಾನಪೀಠ ಪ್ರಶಸ್ತಿ ಸಂದಿರ್ತಕ್ಕಂಥದ್ದು ಯಾವ ಕೃತಿಗೆ? ಇದಕ್ಕೆ ಉತ್ತರ ಶ್ರೀ ರಾಮಾಯಣ ದರ್ಶನ. ಇಲ್ಲಿಗೆ ಇವತ್ತಿನ ಒಂದು ಸೆಷನ್ ಅನ್ನ ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು. ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ನಮಸ್ಕಾರ.